ಸುಮಾರು ಇದೊಂದು 18-20 ವರ್ಷದಿಂದ ಇದೇ ಪರಿಸ್ಥಿತಿಲಿದೆ. ಬರ್ತಾರೆ 4 ಜನ, ಅದಕ್ಕೆ ಭೂಮಿ ಪೂಜೆ ಮಾಡೋದು ಲೆಕ್ಕನೇ ಇಲ್ಲ. ಪೂಜೆ ಮಾಡಿ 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 ಪೂಜೆ ಮಾಡಿ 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 ಇದ್ದ ಬದ್ದ ಪೂಜೆ ಸಾಮಗ್ರಿಗಳೆಲ್ಲ ಖಾಲಿಯಾಗಿದೆ. ಇನ್ನದನ್ನು ದುಬೈಗೋ ಅಮೇರಿಕಕ್ಕೋ ಹೋಗಿ ತರಬೇಕಾಗಿದೆ. ಇದು ನನ್ನ ಅನಿಸಿಕೆ. ಈಗ ಆಗ್ರಹ ಈ ರಸ್ತೆ ದೂರ ಮಾಡಲೇಬೇಕು. ಅಂದರೆ ಅದಕ್ಕೆ ತೇಪೆ ಹಾಕೋದಾದರೆ ಮುಖ್ಯವಾಗಿ ಮಾಡೋದೇ ಬೇಡ. ಅದಕ್ಕಿಂತ ಎಲ್ಲಿಯಾರು ಅಗದು ಬಸ್ಸುಗಳು ಓಡೋದು ಬೇಡ, ಯಾರು ಓಡೋದು ಬೇಡ, ನಿಲ್ಲಿಸೋದು ತುಂಬ ಉತ್ತಮ. ಮಡಿಕೇರಿ ತಾಲೂಕಿಗೆ ಸೇರ್ತದೆ. ಆದರೆ ಇಲ್ಲಿ ರಸ್ತೆ ಅನ್ನೋದೇ ಇಲ್ಲ. ಆದರೆ ರಸ್ತೆಗೆ ಟ್ಯಾಕ್ಸ್ ಮಾತ್ರ 50,000 ರೂಪಾಯಿ 3 ತಿಂಗಳಿಗೆ ಕಟ್ತಾ ಇದ್ದೇವೆ. ಅಲ್ಲಿ ಜನರಿಗೆ ನಡಿಲಿಕ್ಕೂ ಸಾಧ್ಯ ಇಲ್ಲ. ಇನ್ನು ಬಸ್ ಎಲ್ಲಿಂದ ಓಡೋದು? ಬಸ್ಸು ತಿಂಗಳಾದರೆ 4 ಸಲ ರಿಪೇರಿ ಗ್ಯಾರೇಜಿಗೆ ಹೋಗ್ತದೆ. ಆದ್ದರಿಂದ ಈ ರಸ್ತೆನ ಆದಷ್ಟು ಬೇಗ ಅಭಿವೃದ್ಧಿ ಮಾಡಿ, ಜನರಿಗೋಸ್ಕರ ಈ ರಸ್ತೆನ ಅಭಿವೃದ್ಧಿ ಮಾಡಿ, ಬಸ್ಸಿಗೋಸ್ಕರ ಮಾಡಬೇಡಿ. ಜನ ಇದ್ದರೆ ಬಸ್ ಬಂದೇ ಬರ್ತದೆ. ಆದರೆ KSRTC bus ಹೋಗೋದಿಲ್ಲ, ಪ್ರೈವೇಟ್ ಬಸ್ ಹೇಗೆ ಹೋಗ್ತದೆ? ಅದಕ್ಕೆ 8 ಚಕ್ರ ಉಂಟಾ, 12 ಚಕ್ರ ಉಂಟಾ? ಅದಕ್ಕೂ 6 ಚಕ್ರ, ಇದಕ್ಕೂ 6 ಚಕ್ರ. ಅವರಿಗೆ ಸಂಬಳ ಆದರೆ ಸಾಕು, ನಮಗೆ ಆಗಲ್ಲ. ನಮಗೆ ಜನರ ಹಿತ ಮುಖ್ಯ. ಜನರನ್ನ ಆದಷ್ಟು ಸುರಕ್ಷತೆಯಲ್ಲಿ ನಾವು ಕರ್ಕೊಂಡು ಹೋಗಬೇಕಾಗಿದೆ. ಆದರೆ ಈ ರಸ್ತೆಯಲ್ಲಿ ನಮಗೇ ಸುರಕ್ಷತೆ ಇಲ್ಲ, ಇನ್ನು ಜನರಿಗೆ ಎಲ್ಲಿಂದ ಬರುತ್ತೆ ಇದು?
ಇದು ಈ ರೋಡಲ್ಲಿ ನೀವು ಎಷ್ಟು ವರ್ಷದಿಂದ ಓಡಾಡ್ತೀರಿ? ಹೇಳ್ತಾರೆ ಎಷ್ಟಾಗಿದೆ?
ಅನುದಾನ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಾರೆ. ನಮ್ಮ ಒಬ್ಬರನ್ನ ಕೇಳಿದ್ರೆ 1.5 ಕೋಟಿ ಅಂತ ಹೇಳ್ತಾರೆ, ಒಬ್ಬರನ್ನ ಕೇಳಿದ್ರೆ 2.5 ಕೋಟಿ ಅಂತ ಹೇಳ್ತಾರೆ. ಹೇಳೋದು ಮಾತ್ರ, ಯಾವ ಕೆಲಸನೂ ಇಲ್ಲ. ಗುದ್ದಲಿ ಪೂಜೆ ಒಂದು 2-3 ಸಲ ಗುದ್ದಲಿ ಪೂಜೆ ಮಾಡಿದ್ದಾರೆ, ಶಾಸಕರು ಬಂದು ಗುದ್ದಲಿ ಪೂಜೆ ಮಾಡಿದ್ದಾರೆ. ಯಾವ ಕಾಮಗಾರಿ ಇನ್ನೂ ಶುರು ಮಾಡಿಲ್ಲ. ಈಗ ನಾವು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಪತ್ರಿಕಾಗೋಷ್ಠಿ ಕರೆದ ಮಾರನೇ ದಿನ JCB ಬಂದು ಕೆಲಸ ಮಾಡ್ತಿದ್ದೆ. ಇಷ್ಟು ದಿನ ಆಗದ ಇದು ಅನುದಾನ ಇವತ್ತು ಎಲ್ಲಿಂದ ಬಂತು, ನಿನ್ನೆ ಎಲ್ಲಿಂದ ಬಂತದು? ಇಲ್ಲಿ ಬರಗೋಡಿನಿಂದ ಉಳಿತಾಲ ಕತ್ತಲಕಾಡು ಮಡಿಕೇರಿಗೆ ಹಾದು ಹೋಗೋ ರಸ್ತೆ ಒಂದು 16-17 ಕಿಲೋಮೀಟ್ರ್ ಇದೆ. ಇದರಲ್ಲಿ ಒಂದು 10 ಕಿಲೋಮೀಟ್ರಷ್ಟು ತುಂಬ ಹದಗೆಟ್ಟಿದೆ ರೋಡು. ಇದು ಎಷ್ಟು ವರ್ಷದಿಂದ ಅಂದರೆ ಒಂದು ಸುಮಾರು ವರ್ಷದ ಹದಗೆಟ್ಟು, ಅಂದರೆ ಪ್ಯಾಚ್ ವರ್ಕ್ ಮಾಡ್ತಿದ್ರು. ಈಗ ಒಂದು 2-2.5 ವರ್ಷದಿಂದ ರೋಡೇ ಇಲ್ಲ ಇಲ್ಲಿ.
ಇಲ್ಲಿ ದ್ವಿಚಕ್ರ ವಾಹನವರು, ಆಟೋ, ನಾವು ಆಟೋ ಚಾಲಕರು, ಆಟೋ ಅಂತೂ ಈ ರೋಡಲ್ಲಿ ಓಡಿಸೋಕ್ಕೆ ಆಗಲ್ಲ. ಬಸ್ಸವರು, KSRTC ಬಸ್ಸವರು ಈ ರೋಡಲ್ಲಿ ಬರಲ್ಲ. ಶಾಲೆ ಮಕ್ಕಳಿಗೆಲ್ಲ ಭಾರಿ ಕಷ್ಟ. ಮಳೆಗಾಲದಲ್ಲಿ ಒಂದು ತಿಂಗಳಲ್ಲಿ ಒಂದು 10 ದಿನ ರಜೆನೇ ಮಾಡಬೇಕಾಯ್ತದೆ ಬಸ್ ಇಲ್ಲದೆ, ಸ್ಕೂಲ್ ಬಸ್ ಇಲ್ಲದೆ. ಮತ್ತು ಯಾರ್ಯಾರು ಹುಷಾರಿಲ್ಲದಿದ್ದರೆ ಒಂದು ಆ್ಯಂಬುಲೆನ್ಸ್ ಅವ್ರು ಕರೆದ್ರೆ ಕತ್ತಲೆಕಾಡು ಹುಲಿತಾಳ ರೋಡಿಗೆ ನಾವು ಬರಲ್ಲ ಅಂತ ಹೇಳ್ತಾರೆ. ಮತ್ತು ಜನಗಳ ಪರಿಸ್ಥಿತಿ ತುಂಬ ಕಷ್ಟ ಆಗಿದೆ. ಒಂದು ಸೊಸೈಟಿಗೆ ಬರಬೇಕಾದ್ರೂ ಬಸ್ಸು ಗಿಸ್ಸು ಇಲ್ಲದೆ, ಆಟೋ ಯಾರು ಹೋಗೋದಿರೋದ ಕಾರಣ ಅವರು ನಡ್ಕೊಂಡು ಬಂದು ಅಕ್ಕಿ ತಗೊಂಡು ಹೋಗೋ ಪರಿಸ್ಥಿತಿ ಬಂದಿದೆ ಇಲ್ಲಿ ಜನರಿಗೆ.
ಸಾರ್ವಜನಿಕರಿಗೆ ಒಂದು ಮೆಟೀರಿಯಲ್ ತಗೊಳಕ್ಕೆ ಆಯ್ತಿಲ್ಲ ಸಾರ್ವಜನಿಕರಿಗೆ ಗಾಡಿ.
ಒಂದು ಸುಮಾರು 1,000 ಗಾಡಿಗಳು ದಿನನಿತ್ಯ ಓಡಾಡ್ತದೆ. ಅದೇ ರೀತಿ ಇದರಲ್ಲಿ ಒಂದು ಮರಗೋಡು, ಕತ್ಲೆಕಾಡು, ಹುಳಿತಾಳ, ಕಟ್ಟೆಮಾಡು, ಹೊಸ್ಕೇರಿ, ಐಕೊಳ, ಕೊಂಡಂಗೇರಿ, ಈ ಇಷ್ಟು ಸಿದ್ದಾಪುರ, ಇಷ್ಟು ಗ್ರಾಮಗಳಿಗೆ ಈ ಒಂದು ಸಂಪರ್ಕನ ಕಲ್ಪಿಸಿಕೊಡ್ತದೆ ಈ ಒಂದು ರಸ್ತೆ. ಇದು ಈ ರಸ್ತೆನ ಯಾವ ಒಂದು ಜನಪ್ರತಿನಿಧಿಗಳಿಗಾಗಲಿ ಅಥವಾ ನಮ್ಮ ಸರ್ಕಾರಿ ಅಧಿಕಾರಿಗಳಿಗಾಗಲಿ ಇಲ್ಲಿ ಗಂಟ ಈ ರಸ್ತೆ ಕಂಡು ಬಂದಿಲ್ಲ. ಇಷ್ಟೊಂದು ಹದಗೆಟ್ಟು ಹೋಗುವವರೆಗೂ ಇವರು ಸುಮ್ಮನೆ ಇದ್ದಾರೆ, ನಿದ್ದೆ ಮಾಡ್ತಿದ್ದಾರೆ ಅಂತೇಳಿ ಹೇಳ್ಬೋದು.
ಒಬ್ರು ಇಲ್ಲಿ ಅವ್ರನ್ನ ಆ ಡ್ರೈವರ್ನ ಇಲ್ಲೇ ಹೋಗುತ್ತದೆ, ಅವನು ಹೋಗೋದಿಲ್ಲ ಅಂತ ಹೇಳ್ತಾರೆ ಸರ್. ಹೋಗುವಂತ ನೀನು ಅವನು ಎಷ್ಟು ಜೀವ ಅವನ ಕೈಲಿಟ್ಕೊಂಡು ಹೋಗ್ಬೇಡ ಸರ್ ಅದು.
ಅದೀಗ 2.5 ಕೋಟಿ ವರ್ಕ್ನ ಇದಂತೂ ಈಗ 15 ದಿವಸ ಜನವರಿ 15ರೊಳಗೆ ಮುಗೀತದೆ. ಇನ್ನು 2.5 ಕೋಟಿ ವರ್ಕ್ದು, 2.5 ಕೋಟಿ ವರ್ಕ್ದು ಏಪ್ರಿಲ್ ಎಂಡ್ ಒಳಗಂತೂ ಫಿನಿಶ್ ಆಗುತ್ತೆ, ಕೆಲಸ ಆಗುತ್ತೆ.
ಡಿಲೇ ಯಾಕೆ ಆಗ್ತಿದೆ ಅನ್ನೋದು?
ಅದು ಕಳೆದ ಸರಿ ಮಳೆ ಬೇಗ ಬಂತು, ಶುರು ಮಾಡಲಿಕ್ಕೆ ಆಗಲಿಲ್ಲ. ಡಾಂಬರ್ ಮಾಡೋ ರಸ್ತೆ ಅದು ಕಾಂಕ್ರೀಟ್ ಆದರೆ ಮಳೆಗಾಲದಲ್ಲಿ ಸಹಿತ ಮಾಡ್ಬೋದು, ಆದರೆ ಇದು ಡಾಂಬರ್ ರಸ್ತೆ ಅಲ್ಲ. ಹಾಗಾಗಿ ಮಳೆ ಬೇಗ ಶುರು ಆದ್ದರಿಂದ ಕಳೆದ ಸರಿ ಒಂದು ಸೀಸನ್ನೇ ಹೋಯಿತು, ನನಗೆ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ. ಇಲ್ಲ, ಆಲ್ರೆಡಿ ಈಗ ನೋಡಿ ಎರಡು ಮೋರಿ ಕಾಂಕ್ರೀಟ್ ಮೋರಿ ಮಾಡಿದ್ದಾರೆ. ಅದು ಕ್ಯೂರಿಂಗ್ ಪೀರಿಯಡ್ ಬೇಕೇ ಬೇಕು. ಅದು ಕ್ಯೂರಿಂಗ್ ಆಗದೆ ನಾವು ಕೆಲಸ ಮಾಡಲಿಕ್ಕಾಗಲ್ಲ. ಆದ್ದರಿಂದ ಕ್ಯೂರಿಂಗ್ ಪೀರಿಯಡ್ ಮುಗಿದಿದೆ. ಒಂದು 10 ದಿವಸ ಲೇಟ್ ಆಗಿರ್ಬೋದು ಅಷ್ಟೇ ಹೊರತು ಕ್ಯೂರಿಂಗ್ ಆಗಿದೆ. ಈಗ ಕೆಲಸ ಶುರು ಮಾಡಿದ್ದಾರೆ. ಈಗ ಇದರಲ್ಲಿ ಈಗ ಆಲ್ರೆಡಿ 1 ಕೋಟಿ ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಆಗಿದೆ. ತಿಮ್ಮಯ್ಯ ಅನ್ನೋರಿಗೆ ಟೆಂಡರ್ ಆಗಿದೆ, ಅವರು ಕೆಲಸ ಮಾಡ್ತಾಯಿದ್ದಾರೆ. ಈಗ ಇನ್ನೂ 2.5 ಕೋಟಿ ಮುಖ್ಯಮಂತ್ರಿ ಮೂಲಸೌಕರ್ಯ ಅಭಿವೃದ್ಧಿ ಅಂತ ವಿಶೇಷ ಅನುದಾನದಲ್ಲಿ 2.5 ಕೋಟಿ ಸ್ಯಾಂಕ್ಷನ್ ಆಗಿದೆ. ಅದೀಗ 2.5 ಕೋಟಿ ಸ್ಯಾಂಕ್ಷನ್ ಆಗಿದೆ. ಅದನ್ನು ಈಗ ನಾವು ಎಸ್ಟಿಮೇಟ್ ಮಾಡಿ ಸಬ್ಮಿಟ್ ಮಾಡಿದ್ವಿ. ಈಗ ಟೆಕ್ನಿಕಲ್ ಸ್ಯಾಂಕ್ಷನ್ ಟೆಂಡರ್ ಪ್ರೋಸೆಸ್ಸಲ್ಲಿದೆ. ಈಗ ಅದು 2.5 ಕಿಲೋಮೀಟ್ರಲ್ಲಿ 2.5 ಕೋಟಿಲಿ 5 ಕಿಲೋಮೀಟ್ರ್ ರಸ್ತೆನ ಇಂಪ್ರೂವ್ಮೆಂಟ್ ಮಾಡ್ತೀವಿ. ಅದು ಇಲ್ಲಿ ಬ್ಯಾಲೆನ್ಸ್ ಉಳಿದ 1 ಕಿಲೋಮೀಟ್ರ್ ಮತ್ತು ಈ ಕಡೆ 4 ಕಿಲೋಮೀಟ್ರ್ ಕೊಂಡಗೇರಿ, ಮಡ್ಗೋಡಿಂದ ಕೊಂಡಗೇರಿವರೆಗೆ ಮಾಡ್ತಾಯಿದ್ದೀವಿ. ಇಲ್ಲ, ಸಂಪೂರ್ಣ ರಸ್ತೆ ಆಗುತ್ತೆ. ಈಗ ಅಲ್ಲಿ ಹುಲ್ತಾಳಿಂದ ಏನುಂಟು ಬ್ಯಾಲೆನ್ಸ್ ರೀಚ್ ಏನುಂಟು ಅದು ಕಂಪ್ಲೀಟ್ ಆಗುತ್ತೆ.
ಸರ್, ನೀವು ಯಾಗ ಟೆಂಡರ್ ಆಯ್ತದೆ, ಯಾಗ ಕೆಲಸ ಮುಗಿಸ್ತದೆ ಅಂತ ನೀವು ಹೇಳಿಬಿಡಿ.
ಈಗ ಟೆಂಡರ್ ಆದರೆ ಎಷ್ಟು ದಿನ ಬೇಕು?
ನೀವು ಯಾಗ ಕೆಲಸ ಟೆಂಡರ್
ಈಗ
ಟೆಂಡರ್ ಯಾವಾಗ ಆಗ್ತದೆ
ಆಗ್ತೀರಾ, ಯಾಗ?
ಒಂದು ತಿಂಗಳು ಟೆಂಡರ್ ಮಾಡಲ್ಲ,
ಅಂತ ಹೇಳೋಕೆ.
ಒಂದು ತಿಂಗಳು ಟೆಂಡರ್ ಬೇಕು, 2 ತಿಂಗಳಂತೂ ಮಿನಿಮಮ್ ಬೇಕು.
ಟೆಂಡರ್ ಮಾಡ್ರಿ, ಇನ್ನೆಷ್ಟು ಟೈಮ್ ಬೇಕಾದ್ರೆ ಮುಗಿಸಿಕ್ಕೆ ಅಲ್ಲ ಅಂತೂ ನೀವು ಸ್ಯಾಂಕ್ಷನ್
ಮಳೆ ಇಲ್ಲ, ಪುನಃ ಸ್ಯಾಂಕ್ಷನ್ ಆಗಲ್ಲ.
900 ಮೀಟರ್ದಲ್ಲ, ಬಾಕಿ ಇರೋದು
ಅದೆಲ್ಲ ನಾನು
ಅದಲ್ಲ, ಬಾಕಿದ
ಕೇಳ್ತಾ ಇರೋದು.
2.5 ಕೋಟಿನೇ ಹೇಳ್ತಾರಲ್ಲ.
5, 2.5 kilometre, 5 kilometre.
Tender full ಅದು ಕತ್ಲಗೋಡಿಂದ ಕೊಂಡಂಗರವರೆಗೆ ಟೆಂಡರ್
ಅಲ್ಲ, ಪೇಪರ್ ಬಂದಿದೆ ಹೇಗೆ? ಕೊಂಡೆಗೆ ಕತ್ಲೆಕಾಡು ಟು ಕೊಂಡಂಗೇರಿ ರಸ್ತೆ ಅಂತ.
ರಸ್ತೆ
ಯಾಕೆ ಅಡ್ವರ್ಟೈಸ್ ಅದು ರಿಟರ್ನ್ ಕೊಡ್ಲಿ ಅವರು, ನಾವು ಅಲ್ಲಿಂದ ಮಾಡೋಕ್ಕಾಗಲ್ಲ ಅಂತ ಹೇಳಿ ಕೊಡ್ಲಿ ಅವರು.
ಈಗ ಮಾಡ್ತಿರೋದು ಕೇವಲ 900 ಮೀಟರ್.
ಮಾಡ್ತಿಲ್ಲ, ನಾವು ಗ್ರಾಮಸ್ಥರು ಬಂದು ಹೋರಾಟ, ನಾವು ಪಕ್ಷದವ್ರು ಬಂದು ಹೋರಾಟ ಮಾಡ್ತಿಲ್ಲ, ನಾವು
ಗ್ರಾಮಸ್ಥರಿಗಾಗಿ ಹೋರಾಟ ಮಾಡ್ತಿದ್ದೀವಿ ನಾವು.
ಇಲ್ಲ, ಯಾರು ನಾನು ಇವರ ಅಧಿಕಾರ ಸ್ಥಾನಕ್ಕೆ ಕೂತ್ಕೊಂಡ್ರೆ ಪ್ರೋಸೆಸ್ ಆಗಬೇಕು ಅಲ್ವಾ?
ಮಾಡ್ತಾ ಗ್ರಾಮಸ್ಥರು ಬಂದು ಹೋರಾಡ್ತಾರೆ.
ನೀವು ಇವರ ಅಧಿಕಾರ ಸ್ಥಾನಕ್ಕೆ ಕೂತ್ರು ಪ್ರೋಸೆಸ್ ಆಗಬೇಕು.
ನಾವು ಮಾಡ್ತೀವಿ ಕರೆಕ್ಟ್, ನೀವೀಗ ಹೇಳಿಬಿಟ್ಟು ಹೋಗ್ತೀರಾ, ಮತ್ತೆ ನೀವು ಇರೋದಿಲ್ಲ ಅಲ್ಲಿ.
ಇಷ್ಟು ಹೇಳಕ್ಕಾಗಿ ಬಂದಿರಾ ನೀವು? ಹೋರಾಟ ಮಾಡಕ್ಕಾಗಿ ನಾವು ಹೋರಾಟ ಮಾಡಕ್ಕಾಗಿ ಇರ್ತೀವಿ.
ಈಗ ಹೇಳಿ, ಈಗ ಹೇಳಿದ್ರಲ್ಲ ಒಂದ್ ತಿಂಗಳು ಅಂತೇಳಿ, ಫಸ್ಟ್
ನಾವು ಮಾಡ್ತೀವಿ ಕರೆಕ್ಟ್, ನೀವೀಗ ಹೇಳಿಬಿಟ್ಟು ಹೋಗ್ತೀರಾ, ಮತ್ತೆ ನೀವು ಇರೋದಿಲ್ಲ ಅಲ್ಲಿ.
ಇಷ್ಟು ಹೇಳಕ್ಕಾಗಿ ಬಂದಿರಾ ನೀವು? ಹೋರಾಟ ಮಾಡಕ್ಕಾಗಿ ನಾವು ಹೋರಾಟ ಮಾಡಕ್ಕಾಗಿ ಇರ್ತೀವಿ.
ಈಗ ಹೇಳಿ, ಈಗ ಹೇಳಿದ್ರಲ್ಲ ಒಂದ್ ತಿಂಗಳು ಅಂತೇಳಿ, ಫಸ್ಟ್.